ಭಾರತಿ ವೈದ್ಯಕೀಯ ಸಂಘದ ಒಂದು ಘಟಕವನ್ನು ಸ್ಟಾರ್ಟ್ ಮಾಡಿದೆ, ಮಹಿಳಾ ವೈದ್ಯರ ಘಟಕ ಅಂತ. ಈ ಥರ ಏನಾದರೂ ಮಹಿಳೆಯರಿಗೆ ಉಪಯುಕ್ತವಾಗುವಂಥ ಏನಾದರೂ ಒಂದು ಕಾರ್ಯಕ್ರಮಗಳಿದ್ರೆ ಅವರು ಮುಂಚೂಣಿಯಲ್ಲಿ ನಿಂತು ಈ ಥರ ಕಾರ್ಯಕ್ರಮ ಮಾಡ್ತಾರೆ. ಆ, ನಾನು ಮಹಿಳಾ ಘಟಕ ಸ್ಟಾರ್ಟ್ ಆಗಿ ಕೇವಲ ಕೆಲ ತಿಂಗಳಲ್ಲೇ ಮೂರ್ನಾಲ್ಕು ಕಾರ್ಯಕ್ರಮ ಮಾಡಿದ್ವಿ. ಮೊನ್ನೆ ಸರ್ಕಾರಿ ಪದವಿ ಪೂರ್ವ ಪದವಿ ಕಾಲೇಜಿನಲ್ಲಿ ಬೇಸಿಕ್ ಲೈಫ್ ಸಪೋರ್ಟ್ ಅನ್ನ ಹುಡುಗರಿಗೆ ಕಲಿಸ್ಕೊಟ್ವಿ. ಅಂದರೆ ಒಂದು ಒಂದು ವ್ಯಕ್ತಿ ಹೃದಯಾಘಾತ ಆದಾಗ ಅವನಿಗೆ ಏನೇನು ಮಾಡಬೇಕು ಅಂತ ಅದನ್ನ ಮುಂಚೂಣಿಯಲ್ಲಿ ನಿಂತು ಕಲಿಸ್ಕೊಟ್ವಿ. ಇದಾದ ನಂತರ ಹೋದ ವಾರ ನಾವು ನಮ್ಮ ಎಲ್ಲ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಕೂಡ ಬೇಸಿಕ್ ಲೈಫ್ ಸಪೋರ್ಟ್ ಅಂದರೆ ಸಿ ಪಿ ಆರ್ ಅಂತ ಹೇಳ್ತೀವಿ. ಅಂದರೆ ಒಂದು ವ್ಯಕ್ತಿ ಸಡನ್ ಆಗಿ ಹೃದಯಾಘಾತ ಆಗಿ ಆ, ಮ- ಹೃದಯ ನಿ- ಹೃದಯ ಸ್ತಂಭನ ಆದಾಗ ಅವನಿಗೆ ಯಾವ ಥರದ ನಾವು ಅವನ್ನ ಆ, ಪ್ರಥಮ ಚಿಕಿತ್ಸೆಯನ್ನು ಕೊಟ್ಟು ಅವನಿಗೆ ಹೆಲ್ಪ್ ಮಾಡ್ಬೋದು ಅಂತ ಅದನ್ನ ಮಾಡಿಕೊಟ್ವಿ. ಅದನ್ನ ರಾಯಚೂರಿಂದ ತಜ್ಞ ವೈದ್ಯರು ಬಂದು ಕಲಿಸ್ಕೊಟ್ರು. ಅದನ್ನು ಮುಂದುವರೆದ ಭಾಗವಾಗಿ ನಿನ್ನೆ ಎಲ್ಲ ಆ, ಶಾಲಾ ಶಾಲಾ ಮತ್ತು ಕಾಲೇಜರ ಶಿಕ್ಷಕಿಯರಿಗೆ ಕ್ಯಾನ್ಸರ್ ಮುಂಜಾಗ್ರತಾ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದನ್ನ ಈ ಟೌನ್ ಹಾಲ್ನಲ್ಲಿ ಸೋಮಶೇಖರ್ ಗೌಡ ಅವರ ನೇತೃತ್ವದಲ್ಲಿ ಮಾಡ್ಕೊಂಡಿದ್ವಿ. ಇಲ್ಲಿ ಸುಮಾರು ಐವತ್ತರಿಂದ ಎಪ್ಪತ್ತು ಜನ ಶಿಕ್ಷಕಿಯರು ಬಂದಿದ್ರು. ಅದಂದ್ರೆ ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಮಾಹಿತಿಯನ್ನ ನಮ್ಮ ಆ, ಮಹಿಳಾ ಘಟಕದ ವೈದ್ಯರಾದ ಡಾಕ್ಟರ್ ಪದ್ಮಾ ಪಾಟೀಲ್ ಮತ್ತು ಅಭಿನೇತ್ರಿ ಪಾಟೀಲ್ ಅವರು ವಿವರವಾಗಿ ತಿಳಿಸಿಕೊಟ್ರು. ಮತ್ತು ಅದರ ಮುಂದುವರೆದ ಭಾಗವಾಗಿ ಮುಂದಿನ ವಾರ, ಮುಂದಿನ ಭಾನುವಾರ ನಾವು ಅನ್ನದಾನೇಶ್ವರ ಆಸ್ಪತ್ರೆಯಲ್ಲಿ ಇದನ್ನ ಕ್ಯಾನ್ಸರ್ ಮುಂಜಾಗ್ರತಾ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಇದು ಗರ್ಭಕೋಶ ಮತ್ತು ಸ್ತನ ಮಹಿಳಾ ದಿನಾಚರಣೆ ಮತ್ತು ಮಹಿಳೆಯರಿಗೆ ಅಂತ ಮೀಸಲಾಗಿರೋದ್ರಿಂದ ನಾವು ಎರಡನ್ನು ನಾವು ಸೀಮಿತಗೊಳಿಸಿದ್ವಿ. ಈ ಒಂದು ಆ, ಕ್ಯಾಂಪ್ನ ವಿಶೇಷತೆ ಅಂದ್ರೆ ಇದಕ್ಕೆ ಎಂ ಎಸ್ ರಾಮಯ್ಯ ಮೆಡಿಕಲ್ ಕಾಲೇಜಿಂದ ವಿಶೇಷವಾದ ಒಂದು ಮೊಬೈಲ್ ವ್ಯಾನ್ ಬರ್ತಾ ಇದೆ. ಇದರಲ್ಲಿ ಎಲ್ಲ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರ್ ಮತ್ತು ಸ್ತನ ಕ್ಯಾನ್ಸರ್ ವಿಶೇಷವಾದ ಮೆಮೊಗ್ರಫಿ ಅಂತ ಒಂದು ಉಚ್- ಒಂದು ಆ, ಅತ್ಯುನ್ನತ ವೈದ್ಯಕೀಯ ಉಪಕರಣಗಳಿಂದ ಕೂಡಿದಂತ ಒಂದು ವ್ಯಾನ್ ಬರುತ್ತೆ. ಟೆಸ್ಟ್ಗಳೆಲ್ಲ ಇಂಥ ಟೆಸ್ಟ್ಗಳು ಇಲ್ಲೆಲ್ಲ ಮಾಡಲ್ಲ ನಾವು. ಹುಬ್ಬಳ್ಳಿ, ಆ, ಬೆಂಗಳೂರು ಮತ್ತು ರಾಯಚೂರಲ್ಲಿ ಕೂಡ ಮಾಡೋದು ಕಡಿಮೆ ನನಗೆ ತಿಳಿದ ಮಟ್ಟಿಗೆ. ಆ, ಮುಂಚೆಲ್ಲ ಹಳೆಯ ಕಾಲದ ಟೆಸ್ಟ್ ಮಾಡ್ತಾ ಇದ್ವಿ. ಅಂದ್ರೆ ಯಾವ್ದಾದ್ರು ಒಂದು ಮಹಿಳೆ ಗರ್ಭಕೋಶದ ಕ್ಯಾನ್ಸರ್ನ ನಾವು ಸಸ್ಪೆಕ್ಟ್ ಪಟ್ಟಾಗ ಅಥವಾ ನಾವು ಖಚಿತಪಡಿಸಿಕೊಳ್ಳಿಕ್ಕೆ ಅದು ಪ್ಯಾಪ್ ಪ್ಯಾಪ್ಸ್ಮಿಯರ್ ಅಂತ ಮಾಡ್ತಾ ಇದ್ವಿ. ಅದನ್ನ ಸ್ವಲ್ಪ ಅವರಿಗೆ ಮುಜುಗರ ಆಗ್ತಾ ಇತ್ತು ಮತ್ತು ತೊಂದರೆ ಆಗ್ತಾ ಇತ್ತು. ಅದರ ಮುಂದುವರೆದ ಹಂತವಾಗಿ ಆ, ಅತ್ಯುನ್ನತವಾದ ವೈದ್ಯಕೀಯ ಸಲಕರಣೆಗಳಿಂದ ಇದು ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ನಾವು ಮಾಡ್ತಾ ಇದ್ವಿ. ಇದು ನೋವು ನೋವು ರಹಿತ ಮತ್ತು ರಕ್ತರಹಿತವಾದ ಒಂದು ಆ, ತಪಾಸಣಾ ವಿಧವಾಗಿದ್ದು, ಕೇವಲ ಪ್ರಾಥಮಿಕ ವರದಿ ಅಂದ್ರೆ ಪ್ರಿಲಿಮಿನರಿ ರಿಪೋರ್ಟ್ಸ್ ಅಂತ ಹೇಳ್ತೀವಿ, ಮೂವತ್ತು ನಿಮಿಷದಲ್ಲಿ ನಮ್ಗೆ ಸಿಗುತ್ತೆ. ಅದರಲ್ಲಿ ಏನಾದರೂ ಸಂಶಯ ಕಂಡು ಬಂದಾಗ ಅವ್ರ ಹೆಚ್ಚಿನ ಪರೀಕ್ಷೆಗೆ ಮತ್ತೆ ಇನ್ನು ಹೆಚ್ಚಿನ ಪರೀಕ್ಷೆ ಮಾಡ್ತೀವಿ. ಆ, ಯಾಕೆ ನಾವು ಇದನ್ನು ಮಾಡಬೇಕು ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ಮತ್ತು ಸ್ತನ ಕ್ಯಾನ್ಸರ್ ಬಗ್ಗೆ ಅನ್ನೋದನ್ನ ಇದರದ ವಿಶೇಷವಾದ ತಜ್ಞರಾದ ಪದ್ಮಾ ಪಾಟೀಲ್ ಮತ್ತು ಅಭಿನೇತ್ರಿ ಮೇಡಮ್ ಅವರು ನಿಮ್ಗೆ ವಿವರಿಸ್ಕೊಡ್ತಾರೆ. ಆ, ಸ್ತನ ಕ್ಯಾನ್ಸರ್ ಬಗ್ಗೆ ಅಭಿನೇತ್ರಿ ಮೇಡಮ್ ಅವರು ಮತ್ತು ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ.
ಮೇಡಮ್ Cancer cervix screening above thirty five years, ಅಂದ್ರೆ ಮೂವತ್ತೈದು ವರ್ಷಗಳ ಆದ ಮೇಲೆ ಏನ್ ಮಹಿಳೆಯರು ಇರ್ತಾರಲ್ಲ ಅವ್ರಿಗಷ್ಟೇ ಇದು ಸ್ಕ್ರೀನಿಂಗ್. ಸೊ that cancer ಏನಾದರೂ ಇದೆಯಾ, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದೆಯಾ, ಇದ್ರೆ ಅದನ್ನ ನಾವು ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ಕೊಟ್ಟಾಗ ಏನಾಗುತ್ತೆ, ಕ್ಯಾನ್ಸರ್ ಇಂದ ಮೃತಪಡೋರ ಸಂಖ್ಯೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಇನ್ನೊಂದು ಸ್ಕ್ರೀನಿಂಗ್ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಸ್ತನದ ಕ್ಯಾನ್ಸರ್ ಸ್ಕ್ರೀನಿಂಗ್. ಈಗ ಸ್ತನದ ಕ್ಯಾನ್ಸರ್ ಸ್ಕ್ರೀನಿಂಗ್ ಎಂತವ್ರು ಬರ್ಬೋದು ಅಂದ್ರೆ ನಲವತ್ತು ವರ್ಷದ ಮೇಲ್ಪಟ್ಟವ್ರು ಇಲ್ಲ ನಲವತ್ತೈದು ವರ್ಷದ ಮೇಲ್ಪಟ್ಟ ಎಲ್ಲಾ ಮಹಿಳೆಯರು ಬರ್ಬೋದು. ಯಾಕಂದ್ರೆ ಇದು ಸ್ಕ್ರೀನಿಂಗ್. ಸ್ಕ್ರೀನಿಂಗ್ ಅಂದ್ರೆ ಕ್ಯಾನ್ಸರ್ ಇದ್ದವ್ರು ಬರ್ಬೇಕು ಅಂತ ಅಲ್ಲ, ಕ್ಯಾನ್ಸರ್ ಇಲ್ಲದೆ ಇದ್ದವರು. ಸ್ಕ್ರೀನಿಂಗ್ ಅಂತ ಮೀನಿಂಗ್ ಏನಂದ್ರೆ ಸಾಮಾನ್ಯ ಜನರಲ್ಲಿ ನಾವು ಏನೋ ಒಂದು ಸಿಂಪಲ್ ಆದ ಒಂದು ಟೆಸ್ಟ್ ಅನ್ನು ಮಾಡಿ ಇವರಿಗೆ ಕ್ಯಾನ್ಸರ್ ಬರುವಂತ ಸಾಧ್ಯತೆ ಇದೆಯಾ ಇಲ್ಲ ಅಂತ ಪತ್ತೆ ಹಚ್ತೀವಿ. ಸ್ಕ್ರೀನ್ ಪಾಸಿಟಿವ್ ಈಗ ಮೇಡಮ್ ಹೇಳಿದ್ರು, ಅದ್ರ ರಿಸಲ್ಟ್ ಬರಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಕಸ್ಮಾತ್ ಅದು ಸ್ಕ್ರೀನ್ ಪಾಸಿಟಿವ್ ಅಂತ ಬಂದ್ರೆ ಅವ್ರು ನಮ್ಗೆ ಕ್ಯಾನ್ಸರ್ ಇದೆ ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹ್ಮ್ ಅವರಲ್ಲಿ ಮತ್ತೆ ಡೆಫಿನೆಟಿವ್ ಟೆಸ್ಟ್ ಮಾಡಿ ನೋಡ್ತಾರೆ, ಅಂದ್ರೆ ಕ್ಯಾನ್ಸರ್ ಇದೆಯಾ ಇಲ್ಲ ಇವರಿಗೆ, ಇದ್ರೆ ಯಾವ ಸ್ಟೇಜ್ ಅಲ್ಲಿ ಇದೆ, ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ ಇಲ್ಲ, ಅದನ್ನ ಮುಂದೆ ನೋಡಿ ಹೇಳ್ತಾರೆ. ಸೊ ಈ ಸ್ಕ್ರೀನಿಂಗ್ ಬರ್ಬೇಕಾದವರು ಕ್ಯಾನ್ಸರ್ ಇದ್ದವ್ರು ಬರ್ಬೇಕಂತಲ್ಲ, ನನ್ನಂತವ್ರು ಎಲ್ಲ ಮೇಡಮ್ ಎಲ್ಲರಂತವ್ರು ಮೂವತ್ತೈದು ವರ್ಷ ಇಲ್ಲ ನಲ್ವತ್ತು ವರ್ಷದ ಮೇಲ್ಪಟ್ಟವರು ಎಲ್ಲರೂ ಬಂದು ಇವು ಟೆಸ್ಟ್ಸ್ ಅನ್ನ ಮಾಡಿಸ್ಕೋಬಹುದು. ಕ್ಯಾನ್ಸರ್ ಸರ್ವಿಕ್ಸ್ ಸ್ಕ್ರೀನಿಂಗ್ ಮತ್ತೆ ಆ, ಸ್ತನದ ಕ್ಯಾನ್ಸರ್ ಸ್ಕ್ರೀನಿಂಗ್. ಸ್ತನದ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಲ್ಲಿ ಮ್ಯಾಮೋಗ್ರಫಿ ಅಂತ ಮಾಡ್ತಾರೆ. ಮ್ಯಾಮೋಗ್ರಫಿ ಅಂದ್ರೆ it is nothing but ಎರಡು ಸ್ತನದ ಒಂದು ಎಕ್ಸ್ರೇ ತರ ಅದು. ಆ ಎಕ್ಸ್ರೇ ಮಾಡೋದ್ರಿಂದ ನಮಗೆ ಅದರಲ್ಲಿ ಕೆಲವೊಂದು ಚೇಂಜಸ್ ಏನಾದ್ರೂ ಕಂಡು ಬಂದ್ರೆ ನಾರ್ಮಲ್ ಇರೋ ಸಾಧ್ಯತೆಗಳು ಇರುತ್ತೆ, ಇಲ್ಲಾಂದ್ರೆ ಕೆಲವೊಂದು ಏನಾದ್ರೂ ಚೇಂಜಸ್ ಇರೋ ಸಾಧ್ಯತೆಗಳು ಇರ್ತವೆ. ಆ ಚೇಂಜಸ್ ಮುಖಾಂತರ ಇವರಲ್ಲಿ ಏನಾದ್ರೂ ಕ್ಯಾನ್ಸರ್, ಪ್ರೀ ಕ್ಯಾನ್ಸರಸ್ ಲೀಷನ್ ಇದೆಯಾ, ಅಂದ್ರೆ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆಯಾ, ಅದನ್ನ ನೋಡಿ ಡಾಕ್ಟರ್ ಮುಂದೆ ನಿಮ್ಗೆ ಸಲಹೆ ನೀಡ್ತಾರೆ. ಸೊ ಈ ಈ ಸ್ಕ್ರೀ ಇದಕ್ಕೆ ಬರ್ಬೇಕಾದ ಹೆಣ್ಮಕ್ಳು ಯಾರಂದ್ರೆ ಮೂವತ್ತು ಐದರಿಂದ ನಲವತ್ತು ವರ್ಷದ ಮೇಲ್ಪಟ್ಟ ಎಲ್ಲಾ ಹೆಣ್ಮಕ್ಳು. ಯಾವುದೇ ರೀತಿ ಈ ತರ ಸಿಂಪ್ಟಮ್ಸ್ ಇದ್ದವ್ರು ಬಂದ್ರಂತೂ ಒಳ್ಳೇದೇ. ಅಕಸ್ಮಾತ್ ಏನೇ ಸಿಂಪ್ಟಮ್ಸ್ ಇಲ್ಲದೆ ಇದ್ರು ಅವ್ರು ಬಂದು ಈ ಟೆಸ್ಟ್ಸ್ ಗಳನ್ನ ಮಾಡಿಸ್ಕೋಬಹುದು.
ಮಾಡಿಸ್ಕೋಬೇಕಂತ ಹೇಳಿ ತಿಳ್ಕೊಂಡಿದ್ದೀವಿ. ಸೊ ಈ Women's Development Wing I M A ವತಿಯಿಂದ ನಮಗೆ ತುಂಬ ಪ್ರೋತ್ಸಾಹ ಸಿಗ್ತಾ ಇದೆ. ಪ್ರೆಸಿಡೆಂಟ್ ಡಾಕ್ಟರ್ ಶಿವರಾಜ್ ಅವರು ಮತ್ತು ಡಾಕ್ಟರ್ ಅಮರ್ ಪಾಟೀಲ್ ಅವರು ಭಾಳ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ಮಾಡೋದ್ರಲ್ಲಿ ನಮಗೂ ತುಂಬ ಖುಷಿ ಇದೆ. ಆ, ಇದು ಉಚಿತವಾಗಿ ಎದಕ್ಕೆ ಮಾಡ್ತಾ ಇದೀವಿ ಅಂದರೆ, ಈ ಟೆಸ್ಟ್ಗಳನ್ನು ಇಲ್ಲಿ ಎಲ್ಲ ಲಭ್ಯವಿಲ್ಲ, ಆಗಲೇ ಇವ್ರು ಹೇಳ್ದಾಗೆ. ಸೊ ಇದನ್ನು ಪ್ರೀ ಮಲಿಗ್ನೆಂಟ್ ಸ್ಟೇಜ್ ಅಂದರೆ ಗರ್ಭಾಶಯದ ಇನ್ನೂ ಕ್ಯಾನ್ಸರ್ ಹುಟ್ಕೊಂಡಿದೆ, ಬಟ್ ಬೇರೆ ಕಡೆ ಇನ್ನೂ ಹಬ್ಬಿಲ್ಲ, ಜಸ್ಟ್ ಶುರು ಆಗಿದೆ ಅಂತಂದ್ರೆ ಅವಾಗ ಇದಕ್ಕೆ ಪ್ಯಾಪ್ ಟೆಸ್ಟ್ ಅಂತ ಹೇಳ್ತೀವಿ. ಪ್ಯಾಪ್ ಟೆಸ್ಟ್ ಮತ್ತು ಕಾಲ್ಪೋಸ್ಕೋಪಿ ಅಂತ ಹೇಳ್ತೀವಿ. ಈ ಟೆಸ್ಟ್ ಮಾಡೋದ್ರಿಂದ ಜಸ್ಟ್ ಇನ್ನೂ ಏನ್ ಚೇಂಜಸ್ ಸ್ಟಾರ್ಟ್ ಆಗಿದಾವೆ ಗರ್ಭಕೋಶದ ಮೇಲೆ, ಇನ್ನೇನಪ್ಪ ಇನ್ನು ಮ್ಯಾಲಿಗ್ನೆನ್ಸಿ ಅಥವಾ ಹಾನಿಕಾರಕ ಇನ್ನು ಶುರು ಆಗುತ್ತೆ ಅನ್ನಷ್ಟಿಗೆ ಇದನ್ನ ಪತ್ತೆ ಹಚ್ಚಬಹುದು. ಸೊ ಇದು ಜಸ್ಟ್ ಒಂದು ಎರಡು ನಿಮಿಷದ ಟೆಸ್ಟ್. ಬರೇ ಒಂದು ಗರ್ಭ ಗರ್ಭಾಶಯ ಮೇಲೆ ಒಂದು ಸ್ಕೂಪ್ ಇಂದ ಅದನ್ನ ಸೆಲ್ಸ್ ತೆಗೆದು ಅದು ಸ್ಲೈಡ್ ಮೇಲೆ ಹಾಕಿ ಅದನ್ನ ಲ್ಯಾಬಿಗೆ ಕಳಿಸ್ತಾರೆ. ಸೊ ಅದು ರಿಪೋರ್ಟ್ ಬರಕ್ಕೆ ಎರಡ್ ಮೂರು ವಾರ ಆಗ್ಬೋದು. ಯಾರು ಪಾಸಿಟಿವ್ ಇದೆ ಅವ್ರದ್ದು ಮಾತ್ರ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು. ಸೊ ಈ ಟೆಸ್ಟ್ ಮಾಡಿಸೋದ್ರಿಂದ ಎಷ್ಟೋ ಜನ ಕನಿಷ್ಠ ಕ್ಯಾನ್ಸರ್ ಅಂದ್ರೆ, ಗರ್ಭಾಶಯ ಕ್ಯಾನ್ಸರ್ ಅಂತಂದ್ರೆ ಎಲ್ಲರಿಗೂ ಹೆದರಿ ಹೆದರಿಕೆ ಆಗುತ್ತೆ. ಬಟ್ ಈ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಿಮ್ಗೆ ಗೊತ್ತಾದ್ರೆ ಕನಿಷ್ಠ ಒಂದು ತೊಂಬತ್ತು ಎಂ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ವರೆಗೂ ನಾವು ಗರ್ಭ ಕ್ಯಾನ್ಸರ್ ಇಂದ ಸಾವು ತಪ್ಪಿಸ್ಬೋದು. ಸೊ ಈ ಒಂದು ನೀವು ನಿಮ್ಮ ಮುಂದೆ ಯಾಕೆ ಬಂದಿದ್ದೀವಿ ಅಂದ್ರೆ, ಇದು ಒಂದು ಜಾಗೃತಿ ಕಾರ್ಯಕ್ರಮ ಆಗ್ಲಿ. ಮೊನ್ನೆ ಟೀಚರ್ಸ್ಗಳಿಗೆ ಹೇಳಿದ್ವಿ, ಬಟ್ ಎಷ್ಟು ಜನ ಬರ್ತಾರೋ ಏನೋ. ಸೊ ನಿಮ್ ಸಹಾಯದಿಂದ ಆದಷ್ಟು ಇನ್ನೂ ಜಾಸ್ತಿ ಮಹಿಳೆಯರು ಬಂದು ಈ ಒಂದು ತಪಾಸಣೆ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಮ್ಮ ಕೋರಿಕೆ. ಆಮೇಲೆ ಈ ಒಂದು ಟೆಸ್ಟ್ ಒಂದ್ಸಲ ಮಾಡಿಸ್ಕೊಂಡ್ರೆ ಮೂರು ವರ್ಷ ತನಕ ನಿಮಗೆ ನೆಗೆಟಿವ್ ಇದ್ರೆ ಮೂರು ವರ್ಷ ತನಕ ಮತ್ತೆ ಮಾಡಿಸ್ಕೊಳ್ಳೋದು ಇರೋಂಗಿಲ್ಲ. ಮಕ್ಕಳಿಗೆಲ್ಲ ಒಂಬತ್ತು ವರ್ಷದಿಂದ ಹದಿನೈದು ವರ್ಷವರೆಗೂ ಇನ್ನೂ ಅವ್ರ ಮದ್ವೆ ಆಗಿ ಇನ್ನೂ ಜಸ್ಟ್ ಮದ್ವೆ ಆಗೋಕಿಂತ ಮುಂಚೆ ಈ ವ್ಯಾಕ್ಸಿನ್ ಕೊಡ್ಬಹುದು. ಇದು ಇವನ್ ಗೌರ್ಮೆಂಟು ಇದನ್ನ ಸದ್ಯದಲ್ಲಿ ಇದನ್ನ ತರ್ಬೋದು ಅಥವಾ ಲಭ್ಯ ಇದೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅಂತ ನಾ ಕೇಳಿದ್ದೀನಿ. ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಇದು. ಇದು ಕೊಡೋದ್ರಿಂದ ಬಹಳಷ್ಟು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ವರೆಗೂ ನಾವು ಈ ಕ್ಯಾನ್ಸರ್ ಅನ್ನು ತಪ್ಪಿಸ್ಬೋದು. ಸೊ ಇದು ಒಂದು national government protocol, national.